ಹ. ಶಬರಿ ಇದೊಂದು ಗೀತ ನಾಟಕ. ಆ, ಹಲವಾರು ನಾಟಕಗಳು ಬರ್ತಾವೆ. ನಿಮ್ಮ ಊರಿನಲ್ಲಿ ಜಾತ್ರೆಗೆ ಆಡುವಂತ ನಾಟಕ ಬೇರೆ, ಹೌದಾ? ಇದು ಗೀತ ನಾಟಕ ಅಂದ್ರೆ ಇಲ್ಲಿ ಸಂಭಾಷಣೆಗಳು ಹೆಂಗಿರ್ತಾವ ಅಂತಂದ್ರ ಆ, ಗೀತೆಯ ತರ ಇರ್ತಾವ. ಅಂದ್ರೆ ಒಂದು ಪದ್ಯವನ್ನ ಕೇಳಿದ ರೀತಿಯಲ್ಲಿ ಆ ಇರ್ತಾವ. ಆ, ಕಾವ್ಯೇಶು ನಾಟಕ ರಮ್ಯಂ ಅಂತ ಹೇಳ್ತಾರೆ. ಕಾವ್ಯದಲ್ಲಿ ಅಂದ್ರೆ ಸಾಹಿತ್ಯದಲ್ಲಿ ನಾಟಕ ಬಹಳ ರಮ್ಯವಾದದ್ದು ಅಂತ ಹೇಳ್ತಾರೆ. ಸಾಹಿತ್ಯದ ಎಲ್ಲಾ ಪ್ರಕಾರದಲ್ಲಿ ನಾಟಕ ಬಹಳ ರಮ್ಯವಾದದ್ದು. ಯಾಕಿರ್ಬೋದು? ನಾಟಕ ನೋಡಿರ್ತೀರಿ ನೀವು ಕೂಡ ಎಲ್ಲ. ಯಾಕೆ ನಾಟಕ ರಮ್ಯ ಅಂತ ಹೇಳ್ತಾರ?
ಅದ್ರಲ್ಲಿ ಸಾಕಷ್ಟು ಪಾತ್ರಗಳಿರ್ತವ್ರಿ. ಆ ಪಾತ್ರದಿಂದ ನಾವು ತಿಳ್ಕೊಳ್ಳೋ ವಿಷಯಗಳು ಜಾಸ್ತಿ ಇರುತ್ತೆ. ಹಾಗೆ ನೋಡಕ್ ಒಂದು ಪಾತ್ರ.
ಕತೆ ಕಥೆಯಲ್ಲಿ ಕೂಡ ಪಾತ್ರಗಳಿರ್ತಾವ.
ಆದ್ರೆ ಕಥೆಯಲ್ಲಿ ನಾವು ಕೇಳಿ ಕಣ್ಣಾರೆ ನೋಡ್ತೀವಲ್ರಿ ನಾಟಕನ, ಅದರಿಂದ ಹಂಗಾಗಿ ಜಾಸ್ತಿ ತಿಳ್ಕೊಬಹುದು.
ಇರ್ಲಿ, ಅದರಲ್ಲಿ ಕತೆ ಇರ್ತತಿ, ಹಾಡು ಇರ್ತತಿ, ನೃತ್ಯ ಇರ್ತತಿ, ಎಲ್ಲ ಕೂಡ ಒಳಗೊಂಡಿರ್ತತಿ, ಹೌದಾ? ಅದಕ್ಕೋಸ್ಕರ ಕಾವ್ಯೇಶು ನಾಟಕ ರಮ್ಯಂ ಅಂತ ಹೇಳ್ತಾರೆ. ಇಲ್ಲಿ ಗೀತ ನಾಟಕ ಅಂದ್ರೆ ಆಗ್ಲೇ ಹೇಳ್ದಂಗ ಇಲ್ಲಿಯ ಸಂಭಾಷಣೆಗಳು ಹೆಂಗದಾವ ಅಂತಂದ್ರ ಗೀತೆಯ ತರ ಹಾಡಿನ ರೂಪದಲ್ಲಿ ಅದಾವು ಅಂತ ಹೇಳಿದೆ. ಯಾಕೆ ಹಾಗಿದಾವು ಮತ್ತ ನಾವು ಈ ಗೀತ ನಾಟಕದಿಂದ ನಾವು ತಿಳ್ಕೋಬೇಕಾಗಿದ್ದು ಏನು ಅಂತಂದ್ರ, ನಾವು ಆಡ್ತಕ್ಕಂತ ಮಾತುಗಳು ಸಹ ಆ ಒಂದು ರೀತಿಯ ಗೀತೆಯ ತರ ಹಿತವಾಗಿರ್ಬೇಕು ಅಂತ, ಕೇಳಿದವರ ಮನಸ್ಸಿಗೆ ನಾಟಬೇಕು, ಮೃದುವಾಗಿ ಹಿತವಾಗಿ ಇರಬೇಕು ಅಂತ. ಮಾತು ಗೀತೆಯ ತರ ಇರಬೇಕು, ಗೀತೆ ಮಾತಿನ ತರ ಇರಬೇಕು, ಅಂದ್ರೆ ಮನಸ್ಸಿಗೆ ಮುಟ್ಟಬೇಕು ಅಂತ. ಕೆಲವರು ಮಾತುಗಳನ್ನ ಆಡ್ತಾ ಇರ್ತಾರ, ಅವರು ಕಾವ್ಯದ ತರ ಬಹಳ ಹಿತವಾಗಿ ಆ ಮಾತುಗಳನ್ನ ಆಡ್ತಿರ್ತಾರ. ಅವ್ರ ಮಾತುಗಳನ್ನ ಕೇಳ್ಬೇಕು, ಕೇಳ್ತಾನೆ ಇರ್ಬೇಕು ಅಂತ ಅನ್ಸುತ್ತ. ಹೀಗೆ ಮಾತುಗಳನ್ನ ಆಡ್ತಕ್ಕಂಥವ್ರ ಮಾತುಗಳನ್ನ ಕೇಳಬೇಕು, ಪದೇ ಪದೇ ಅವ್ರ ಮಾತುಗಳನ್ನ ಕೇಳಬೇಕು ಅಂತ ಅನ್ಸುವುದ್ರಲ್ಲಿ ಆ ನಾನು ಕೇಳಿರ್ತಕ್ಕಂಥ ಒಂದಿಬ್ರು ಮಹಾನುಭಾವರ ಮಾತುಗಳನ್ನ ಉದಾಹರಣೆಗೆ ನಿಮಗೆ ಕೊಡ್ತೀನಿ. ಒಬ್ರು ಇಬ್ರಾಹಿಂ ಸುತಾರ್ ಅಂತ, ನಮ್ಮ ಬಾಗಲಕೋಟೆ ಜಿಲ್ಲೆಯ ಮಹಲಿಂಗಪುರದವರು. ಇತ್ತೀಚೆಗೆ ತೀರಿ ಹೋದ್ರು. ಸರ್ಕಾರ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಕೊಡ್ತು. ಅವರು ವಚನಗಳನ್ನ ಹೇಳೋರು, ವಿಶ್ಲೇಷಣೆ ಮಾಡೋರು, ವಚನಗಳನ್ನ ಬಹಳ ಚಂದ ವಿಶ್ಲೇಷಣೆ ಮಾಡೋರು. ಹೇಗೆ ಹೇಳ್ತಿದ್ರು ಅವರು ಅಂತಂದ್ರೆ, ಅವ್ರು ಹೇಳುವ ಶೈಲಿನೇ ಬಹಳ ಆಕರ್ಷಕವಾಗಿತ್ತು. ಅದಕ್ಕೆ ಅದು ಗೀತೆಯನ್ನು ಕೇಳಿದಾಗ ಆಗೋರು ಆಗೋದು ಅವ್ರ ಮಾತುಗಳನ್ನು ಕೇಳೋದು ಅಂದ್ರ. ಆ, ಗೀತವ ಬಲ್ಲಾತ ಜಾನನಲ್ಲ, ಮಾತ ಬಲ್ಲಾತ ಜಾಣನಲ್ಲ, ಜಾನನು ಜಾನನು ಆತ ಜಾನನು, ಲಿಂಗವ ನೆರೆ ನಂಬಿದಾತ ಜಾನನು ಅಂತ. ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಕೇಳಿದ್ದು ಈ ಮಾತು, ಈ ವಿಶ್ಲೇಷಣೆ, ವಚನಿಕ ವಿಶ್ಲೇಷಣೆ ಇವತ್ತಿಗೂ ಕೂಡ ಅದು ಆ ನನ್ನ ತಲೆಯಲ್ಲಿ ಉಳ್ಕೊಂಡ್ಬಿಟ್ಟೆ. ಅಷ್ಟು ಚೆನ್ನಾಗಿ ಅವರು ವಚನದ ವಿಶ್ಲೇಷಣೆಯನ್ನ ಆ, ಕೊಡ್ತಾ ಇದ್ರು. ಹಾಗೆ ಆ ಇನ್ನೊಬ್ಬ ಸ್ವಾಮೀಜಿ ಸಿದ್ದೇಶ್ವರ ಸ್ವಾಮಿಗಳು, ವಿಜಾಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳು, ಅವರು ಮಾತನ್ನು ಕೇಳೋದು ಅಂದ್ರ ಒಂದು ಚಂದವಾಗಿರ್ತಕ್ಕಂಥ ಕಾವ್ಯವನ್ನ ಕೇಳಿದ ಹಾಗೆ. ಅವರು ಹೇಗೆ ಹೇಳ್ತಾ ಇದ್ರು ಅಂತಂದ್ರ ಮಾತನ್ನ ಅವ್ರದೊಂದು ಶೈಲಿ ನೆನಪಿಸ್ಕೊ ನೆನಪಿಸ್ಕೋಬೇಕು ನಾವು. ಜೀವನದಲ್ಲಿ ಸುಖ ಇರಬೇಕು ಅಂತಂದ್ರ ನಾವು ಎರಡನ್ನ ಮರಿಬೇಕಾಗ್ತದ, ನಾವು ಎರಡನ್ನ ನೆನಪಿಟ್ಕೋಬೇಕಾಗ್ತದ. ಈ ಜಗತ್ತು ಕಂಡ ಮಹಾನ್ ತತ್ವಜ್ಞಾನಿ ಪ್ಲೇಟೋ ಈ ಮಾತನ್ನ ಹೇಳ್ತಾನ, ನಾವು ಎರಡನ್ನ ಮರಿಬೇಕಾಗ್ತದ, ಎರಡನ್ನ ನೆನಪಿಟ್ಕೋಬೇಕಾಗ್ತದ. ಈ ನಾಲ್ಕನ್ನು ಪಾಲಿಸಿದೀವಿ ಅಂತಂದ್ರ ನಮ್ಮ ಬದುಕು ಸುಂದರ ಆಗ್ತದ, ಈ ಸಮಾಜ ಸುಂದರ ಆಗ್ತದ. ಈ ಸಮಾಜ ಸುಂದರ ಆಗೋದು ಯಾರಿಗೆ ಬೇಕಿಲ್ಲ ಹೇಳ್ರಿ? ಪ್ಲೇಟೋ ತನ್ನ ಶಿಷ್ಯರಿಗೆ ಹೇಳ್ತಾ ಇದ್ದ. ಕುತೂಹಲ ಬಂತು ಶಿಷ್ಯರಿಗೆ, ನಿಮಗೂ ಕುತೂಹಲ ಬಂದಿರ್ಬೇಕು. ಸುಖವಾಗಿ ಇರೋದು ಯಾರಿಗೆ ಬೇಕಿಲ್ಲ ಹೇಳ್ರಿ? ಎಲ್ಲರಿಗೆ ಬೇಕು. ಅದಕ್ಕೆ ಹಾಗಾದ್ರೆ ಏನ್ ಮಾಡ್ಬೇಕು ಸುಖವಾಗಿರ್ಬೇಕು ಅಂತಂದ್ರ ಅವ್ರು ಹೇಳಿದ್ರು, ಎರಡನ್ನ ಮರೀಬೇಕು. ಏನದು ಎರಡು ಅಂತಂದ್ರ, ನಾನೇನು ಒಳ್ಳೆ ಕೆಲಸ ಮಾಡಿರ್ತೀನಿ, ಯಾರಿಗೆ ಸಹಾಯ ಮಾಡಿರ್ತೀನಿ, ಅದನ್ನ ನೆನಪಿನಲ್ಲಿ ಇಟ್ಕೋಬಾರ್ದು, ಮರಿಬೇಕು. ನೆನಪಿತ್ತು ಅಂದ್ರ ನೋಡು, ನಾನು ಅವ್ರಿಗೆಲ್ಲ ಎಷ್ಟೆಲ್ಲ ಮಾಡೀನಿ, ಅವರು ಒಂದು ದಿನಾರೇ ಹಿಂಗ ಮಾಡಿದಾನಂತ ನೆನೆಸ್ಕೊಂಡ್ರೇನು ಅಂತ ಮನಸ್ಸಿಗೆ ತಾಪ ಆಗ್ತದ. ನಾನು ಹಗಲ ರಾತ್ರಿ ಕೆಲಸ ಮಾಡಿದೆ, ನಿದ್ದೆ ಕೆಟ್ಟು ಕೆಲಸ ಮಾಡಿದೆ, ನನಗೆ ಯಾರಾದ್ರೂ ಗುರುತಿಸಿದ್ರೇನು, ಒಬ್ರಾರು ಪ್ರಶಸ್ತಿ ಬಹುಮಾನ ಹಿಂಗ ಕೊಟ್ರೇನು ಅಂತ ನೋವಾಗ್ತದ ನಾನು ಮಾಡಿದ್ದು ನೆನಪಿನಲ್ಲಿದ್ರ. ಅದಕ್ಕ ನಾನು ಮಾಡಿರುವಂತ ಕೆಲಸವನ್ನ ಮರಿಬೇಕು, ನಾನು ಮಾಡಿರುವ ಸಹಾಯವನ್ನ, ಒಳ್ಳೆಯ ಕೆಲಸವನ್ನ ಮರಿಬೇಕು. ಹಾಗೆ ಇನ್ನೊಂದು ಮರಿಬೇಕಾದದ್ದು ಏನು ಅಂತಂದ್ರ, ನಿನಗೆ ಯಾರು ಕೆಟ್ಟದ್ದು ಮಾಡಿರ್ತಾರ, ನಿನಗೆ ಯಾರು ಹಿಂದೆ ಕೆಟ್ಟ ಮಾಡಿರ್ತಾರ, ಯಾರು ಬೈದಿರ್ತಾರ, ಅದನ್ನು ಮರೆತು ಬಿಡು. ಅದನ್ನು ನೆನಪಿನಲ್ಲಿ ಇಟ್ಕೊಂಡ್ರ ನಮಗ ನೋವಾಗ್ತದ, ಕಷ್ಟ ಆಗ್ತದ. ಅದಕ್ಕೆ ನಿನ್ನೆ ತನ ಯಾರು ಏನ್ ಅಂದಾರ ಅದನ್ನೆಲ್ಲ ಮರ್ತು ಬಿಡು, ಜೀವನ ಎಷ್ಟು ಆರಾಮ್ ಇರ್ತದ ಅಂತ ಹೇಳ್ತಾರೆ. ಇನ್ನೆರಡನ್ನ ಇನ್ನೊಂದ್ ದಿವಸ ಹೇಳೋಣ, ಈಗ ಪಾಠಕ್ಕೆ ಬರೋಣ.
ಶಬರಿ ನಿಮ್ಗೆಲ್ಲ ಗೊತ್ತದ, ಶಬರಿ ರಾಮಾಯಣದಲ್ಲಿ ರಾಮಾಯಣದಲ್ಲಿ ಬರ್ತಕ್ಕಂತ ಒಂದು ಪಾತ್ರ. ಈಕೆ ಶಬರ ರಾಜನ ಮಗಳು ಅಂತ ಹೇಳ್ತಾರ. ಶಬರ ಒಂದು ಬುಡಕಟ್ಟು ಜನಾಂಗದ ಮುಖಂಡ ಆಗಿದ್ದ. ಆ ಈಕೆಯ ಆ ಮದುವೆ ನಿಶ್ಚಯ ಆಗಿರ್ತತಿ. ಈಕೆಯ ಮದುವೆಯ ಹಿಂದಿನ ದಿನ ಆ ಔತಣ ಮಾಡ್ಬೇಕು ಅಂತೇಳಿ ಸಾಕಷ್ಟು ಸಾವಿರಾರು ಕುರಿ, ಆ ಮೇಕೆ, ಟಗರು ಇವನ್ನೆಲ್ಲ ಬಲಿ ಕೊಡ್ಬೇಕು ಅಂತ ಹೇಳಿ ತಂದು ಕಟ್ಟಿ ಹಾಕಿರ್ತಾರ. ಅದನ್ನ ಹಿಂದಿನ ದಿನ ನೋಡಿರ್ತಕ್ಕಂತ ಈ ಶಬರಿ, ನೋಡ್ತಕ್ಕಂತ ಈ ಶಬರಿ ಬೇಜಾರಾಗ್ಬಿಡ್ತತೆ ಆಕೆಗೆ. ಇಷ್ಟೆಲ್ಲ ಜೀವಿಗಳು ನನಗೋಸ್ಕರ ಬಲಿಯಾಗ್ಬೇಕಾ ಅಂತೇಳಿ ಬಹಳ ಕರುಣೆ ಉಕ್ಕಿ ಬಂದು ಆಕೆ ಬೇಡವೇ ಬೇಡ ಅಂತೇಳಿ ಮರುದಿನ ಮನೆ ಬಿಟ್ಟು ನಡೆದು ಬಿಡ್ತಾಳಂತ. ಹೀಗೆ ಒಂದು ಪ್ರತೀತಿ. ಆಕೆ ನಡೆದು ಹೋಗ್ತಾಳ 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 ಆ ಕಾಡಿನಲ್ಲಿ ಆ ಇದ್ಯಾವುದು ಬೇಡ ಅಂತ ತಿಳ್ಕೊಂಡು ಕಾಡನ್ನ ಆ ಶಾಂತಿಯನ್ನ ಮುಕ್ತಿಯನ್ನ ಅರಸಿ ಹೋಗ್ತಾಳ. ಆಕೆಗೆ ಮತಂಗ ಮುನಿಗಳು ಸಿಗ್ತಾರ. ಆ ಮತಂಗ ಮುನಿ ಹತ್ರ ಅಲ್ಲಿ ಶಿಷ್ಯತ್ವವನ್ನು ಸ್ವೀಕರಿಸಿ ಅಲ್ಲೇ ಇರ್ತಾಳ ಅಂತ ನಾವು ಕಥೆಯಲ್ಲಿ ಹೇಳ್ತೀವಿ. ಆ ಮತಂಗ ಮುನಿಗಳು ಅವರ ಕೊನೆಯ ಕಾಲ ಸಮೀಪಿಸುತ್ತಿರುವಾಗ ಆ ಅವ್ರು ಹೇಳ್ತಾರ, ನಿನಗೆ ಒಂದು ದಿನ ಒಬ್ಬ ಪುಣ್ಯವಂತ ಆದರ್ಶ ವ್ಯಕ್ತಿ ಆಗಿರ್ತಕ್ಕಂಥ ರಾಮ ದರ್ಶನವನ್ನ ಕೊಡ್ತಾನೆ, ನೀನ್ ಅಲ್ಲಿವರೆಗೂ ಇರಬೇಕು ಅಂತ ಆ ಹೇಳ್ತಾರ ಮತಂಗ ಮುನಿಗಳು. ನೀವು ಹೋದ ಮೇಲೆ ನಾನೂ ಶಾಂತಿಯನ್ನ ಅರಿಸಿ ನಾನೂ ಮುಕ್ತಿಯನ್ನ ಹೊಂದುತ್ತೀನಿ ಅಂತ ಶಬರಿ ಇಚ್ಛೆಯನ್ನು ವ್ಯಕ್ತಪಡಿಸ್ತಾಳ. ಇಲ್ಲ ಇಲ್ಲ, ನೀನು ಹೋಗತಕ್ಕದ್ದಲ್ಲ, ಮುಕ್ತಿಯನ್ನ ಹೊಂದತಕ್ಕದ್ದಲ್ಲ, ರಾಮ ಬರೋವರೆಗೂ ನೀನು ಕಾಯ್ಕೊಂಡು ಇರಬೇಕು ಅಂತ ಮತಂಗ ಮುನಿಗಳು ಆಕೆಗೆ ಹೇಳ್ತಾರ. ಅದಕ್ಕೋಸ್ಕರ ರಾಮ ಬರೋವರೆಗೂ ಆಕೆ ಕಾಯ್ಕೊಂಡು ಇರ್ತಾಳ. ಆ ಸನ್ನಿವೇಶವನ್ನ ನಾವು ಈ ಪಾಠದಲ್ಲಿ ನೋಡ್ತೀವಿ. ಆಕೆ ಹೇಗಿರ್ತಾಳೆ? ಆಕೆ ಒಬ್ಬ ತಪಸ್ವಿನಿ. ಇದರಲ್ಲಿ ಇರ್ತಕ್ಕಂಥ ಆಶ್ರಮದಲ್ಲಿ ಇರ್ತಕ್ಕಂಥವ್ರು ಹೇಗಿರ್ತಾರ? ಆ ತಪಸ್ವಿ ತರ ಬಹಳ ಕೃಷ್ಣ ಜಿನಾಂಬರ, ಮುದುಕಿ ವಯಸ್ಸಾಗ್ಬಿಟ್ಟಿರ್ತತಿ, ಸಿಕ್ಕಾಪಟ್ಟೆ ವಯಸ್ಸಾಗಿರ್ತತಿ. ಆ ಕೃಷ್ಣ ಜಿನಾಂಬರ ಅಂದ್ರೆ ಕೃಷ್ಣದ ಆ ಕೃಷ್ಣ ಮೃಗದ ಚರ್ಮವನ್ನ ಉಟ್ಕೊಂಡು ಧರಿಸ್ಕೊಂಡು ಇದ್ದಾಳೆ ಅಂತ ಹೇಳ್ತಾರೆ ಇಲ್ಲಿ ಆ ಸನ್ನಿವೇಶದಲ್ಲಿ ನಮಗ ಗೊತ್ತಾಗತ್ತ. ಆಕಿ ನೋಡೋದಕ್ಕೆ ಹೆಂಗ ಕಾಣ್ತಾಳ ಅಂತಂದು ಮತಿಭ್ರಮಣೆ, ಹುಚ್ಚು ಹಿಡಿದವರ ತರ ಕಾಣಿಸ್ತಾ ಇದ್ದಾಳೆ ಅಂತ ಆ ಆ ಸನ್ನಿವೇಶದಲ್ಲಿ ಆಕೆ ಹಂಗ ಕಂಡು ಬರ್ತಾಳ. ಹಾಗೆ ಆ ಕಂಡು ಬರ್ತಕ್ಕಂತ ಆಕೆ ರಾಮನಿಗೋಸ್ಕರ ಹಲಬುತ್ತಾ ಇರ್ತಾಳ. ಹೇಳ್ತಾಳ, ನಿಂತಲ್ಲಿಯೇ ನಾ ನಿಂತಿರುವೆ ರಾಮ, ನೀನೆಂದೈತರುವೆ, ನೀನಿಹುದೆಲ್ಲೋ ನಾನರಿಯೆ, ನಿನ್ನೆಡೆಗೈದುವ ಬಳಿಯರಿಯೆ, ನೀ ಬಹೆ ಎನ್ನುವ ನೆಚ್ಚಿನೊಳು ನಾನಿಹೆ ಬಯಕೆಯ ಹುಚ್ಚಿನೊಳು ನಿಂತಲ್ಲಿಯೇ ಇರುವೆ ರಾಮ ನೀನೆಂದೈತರುವೆ ಅಂತ ಆ ರಾಮನನ್ನ ನೆನಪು ಮಾಡ್ಕೊಂತ ಆತನಿಗೋಸ್ಕರ ಹಲಬ್ತಾ ಇರ್ತಾಳೆ. ಹೀಗೆ ಹಲಬ್ತಾ ಇರ್ತಕ್ಕಂತ ಈ ಸಂದರ್ಭದಲ್ಲಿಯೇ ರಾಮ ಲಕ್ಷ್ಮಣರು ಸೀತೆಯನ್ನ ಅರಸಿಕೊಳ್ತಾ, ಅಂದ್ರೆ ಸೀತೆಯನ್ನ ಹುಡುಕೊಂಡು ಆ ಆ ಅವಳ ಆಶ್ರಮದ ಸಮೀಪಕ್ಕೆ ಬರ್ತಾರೆ. ಅವಳ ಆಶ್ರಮಕ್ಕ ಸಮೀಪ ಬರ್ಬೇಕಾದ್ರೆ ಆ ಧನು ಅಂತಕ್ಕಂತ ಒಬ್ಬ ವ್ಯಕ್ತಿ ಹೇಳ್ತಾನ, ಆ ನೀವು ಶಬರಿಯ ಬಳಿ ಹೋಗಿ ಅಲ್ಲಿ ನಿಮಗೆ ಆ ಸೀತೆ ಇರ್ತಕ್ಕಂಥ ಸುಳಿವು ಸಿಗಬಹುದು ಅಂತ ಹೇಳಿ ಹೇಳ್ತಾನ. ಹಾಗೆ ಅಲ್ಲಿ ಬಂದ ನಂತರ ನಿಮಗಾಗಿ ಆಕೆ ಕಾಯ್ತಾ ಇದ್ದಾಳ ಶಬರಿ ಅಂತ ಹೇಳಿದಾಗ ಅಲ್ಲಿ ಬಂದು ಆಕೆಯನ್ನು ಭೇಟಿ ಆಗ್ತಾರ. ಮುಂದೆ ಅವರು ವಾನರ ಆ ಗೆಳೆತನವನ್ನ ಮಾಡಿ ಸೀತೆ ಇರ್ತಕ್ಕಂಥ ಸುಳಿವನ್ನ ಕಂಡುಕೊಳ್ತಾರೆ. ಅದಕ್ಕೋಸ್ಕರ ಅವರು ಇಲ್ಲಿ ಆಶ್ರಮಕ್ಕೆ ಬರ್ತಾರ. ಆಶ್ರಮಕ್ಕೆ ಬಂದು ಆ ಅವರ ಶಬರಿ ಆಶ್ರಮಕ್ಕ ಆಶ್ರಮದ ಸಮೀಪ ಬರ್ತಾರೆ ಇಬ್ರು, ರಾಮ ಮತ್ತು ಲಕ್ಷ್ಮಣ. ಬಂದು ಆತನು ಕೂಡ ಹಲಬ್ತಾ ಇರ್ತಾನ. ಶಬರಿ ಹೇಗೆ ರಾಮನಿಗೋಸ್ಕರ ಹಲಬ್ತಿರ್ತಾಳ, ಹಂಗ ರಾಮ ಸೀತೆಗೋಸ್ಕರ ಹಲಬ್ತಾ ಇರ್ತಾನೆ. ಆತ ಹೇಳ್ತಾನ, ದೊರೆವಳೆ ಸೀತೆ ಆತ್ಮ ಕಾಮ ಕಲ್ಪಲತೆ ದೊರೆವಳೆ, ಎರೆವೆ ಎರೆವೆ ಗಿರಿವನವೇ ನಾನ್ ಎರೆವೆ ಪೇಳಿರಿ. ದೊರೆವಳೆ ದೊರೆಯಳೆ ಅವಳ ನೆಲೆ ಯಾರು ಅರಿಯಿರಿ ಪೇಳಿರಿ. ಈ ಬೇಗೆ ಕೆಡದಲ ಈ ಜಗವ ಸುಡದಲ ಅಂತ ಅವನು ಕೂಡ ಹಲುಬ್ತಾನ. ಈಗ ಹಲುಬುವ ಅಣ್ಣನನ್ನ ಕಂಡು ಲಕ್ಷ್ಮಣ ಸಂತೈಸ್ತಾನ. ಅವನು ಯಾವ ರೀತಿ ಸಂತೈಸ್ತಾನ? ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನೇ ತೇಜಗೆಡೆ ತೇಜ ಕೆಡೆ ಯಾರು, ರಾಮನೇ ಸ್ಥೈರ್ಯಗೆಡೆ ಸ್ಥೈರ್ಯ ಕೆಡೆ ಯಾರು ಅಂತ ಹೇಳ್ತಾನ. ಹಾಗೆ ಆ ಹೇಳಿದ ತಕ್ಷಣ ಅವನ್ ಸ್ವಲ್ಪ ಧೈರ್ಯವನ್ನ ತಂದ್ಕೊಳ್ತಾನ ರಾಮ. ರಾಮ ಧೈರ್ಯವನ್ನು ತಂದ್ಕೊಂಡು ಅವಳ ನೆನಪಿನ ಸೆಳೆತಕ್ಕೆನ್ನಾತ್ಮ ಸಿಲ್ಕೆ ಎನ್ನ ಬಗೆಗೆ ಅನಿವಾರ್ಯವೀ ಶೋಕ ದುಲ್ಕೆ ಲಕ್ಷ್ಮಣ ಅನಿವಾರ್ಯ. ಇಗೋ ನೋಡು ಲಕ್ಷ್ಮಣ ತಾಪಸರ ಬೀಡು, ಇದ ನೋಡಿ ಮರುಕಳಿಸಿತು ಎನಗವಳ ಪಾಡು. ಶಬರಿ ತರ್ತಕ್ಕಂಥ ಆಶ್ರಮವನ್ನು ನೋಡಿ ನನಗೆ ಅವಳು ಹಿಂದೆ ಇದ್ದೀವಲ್ಲ, ಚಿತ್ರಕೂಟ ಅನ್ನುವ ಆಶ್ರಮದಲ್ಲಿ ಇದ್ದೀವಲ್ಲ, ಆ ಆಶ್ರಮದಲ್ಲಿ ಇದ್ದಾಗ ಅವಳ ನಾವು ಹೀಗೆ ಇದ್ವಿ ಅಂತ ಹೇಳಿ ಈ ಆಶ್ರಮವನ್ನು ನೋಡಿ ನನಗ ಅವಳ ನೆನಪು ಬಂತು ಅಂತ ರಾಮ ಹೇಳ್ತಾನೆ. ಅದಕ್ಕೆ ಲಕ್ಷ್ಮಣ ಅವನು ನೋಡ್ತಾನೆ, ಅಹುದು ದಿಟ ಚಿತ್ರಕೂಟವೇ ನೆನಪಿಗೆ ಬಹುದು, ಜೊತೆಯೊಳ ಅತ್ತಿಗೆ ಇದ್ದ ಬಗೆಯಂತಹುದು.
ಪಾಪಿ ನಾನು, ಆಕೆಯನ್ನು ಒಬ್ಬಂಟಿಯೊಳೆ ಬಿಟ್ಟೆ, ಎನ್ನ ಅಹಂಕೃತಿಗೆ ಮನ್ನಣೆಯ ಕೊಟ್ಟೆ. ಆತ ಏನ್ ಮಾಡ್ತಾನ? ರಾವಣ ಬಂದಾಗ ಆಕೆಯನ್ನ ಒಬ್ಬಳೇ ಬಿಟ್ಟು ಹೋಗ್ತಾನ. ಅದಕ್ಕೋಸ್ಕರ ಆತ ಲಕ್ಷ್ಮಣ ಮರಗ್ತಾನ. ಮರಗಿದ್ದಕ್ಕೆ ರಾಮ ಹೇಳ್ತಾನ ತಿರುಗಿ, ಮರುಗದಿರು ತಮ್ಮಯ್ಯ, ಆದದ್ದಾಯ್ತು, ನಿಮ್ಮ ನಿಂತ ದೈವ ಮರುಳು ಮಾಡಿತ್ತು. ಆ ಧನು ಪೇಳ್ದ ದಾರಿಯೊಳೆ ಬಂದಿಹೆವೆ, ಶ್ರಮನಿ ಆಶ್ರಮ ಇದುವೆ. ಅದು ನೋಡು ಲಕ್ಷ್ಮಣ, ಆವುದೀ ಮರುಳು ನಮ್ಮಡೆಗೆ ಬರುತ್ತಿಹುದು, ಏನಿದರ ಹುರುಳು. ಶಬರಿ ಈಕೆ ಇವರನ್ನ ನೋಡ್ತಾ ಇರ್ತಾರ. ಆ ಶಬರಿಯನ್ನ ಕಂಡು ಇದ್ಯಾವುದು ಮರುಳು ಅಂದ್ರ ಮತಿಭ್ರಮಣೆ ತರ ಇರ್ತಾಳಲ್ಲ ಈಕೆ, ಅದಕ್ಕೋಸ್ಕರ ಇದ್ಯಾವ್ದು ಇದು ಮರುಳು ನಮ್ ಕಡೆಗೆ ಬರ್ತಾ ಇದೆ ಅಂತ ಆ ರಾಮ ಹೇಳ್ತಾನ. ಅದಕ್ಕೆ ಲಕ್ಷ್ಮಣ, ಮರೆಗೆ ಬಾ ಅಣ್ಣಯ್ಯ ಪರಕಿಸುವ ಮುನ್ನ, ಇದಿರುಗೊಳೆ ಇದಿರುಗೊಳೆ ನಾವಿದನು ಏನಿಹುದೋ ಇದರ ಬಣ್ಣ. ನಾವು ಅದಕ್ಕೆ ಏನು ಎದುರುಗೊಳ್ಳೋಕ್ಕಿಂತ ಮುಂಚೆ ಪರೀಕ್ಷೆ ಮಾಡೋಣ ಏನೈತಿ ಇದು ಅಂತ. ಆಕೆ ಆ ತನ್ನ ಪಾಡಿಗೆ ತಾನು ರಾಮನ ಧ್ಯಾನದಲ್ಲಿ ಮುಳುಗಿರ್ತಾಳೆ. ಆ ತನ್ನ ಪಾಡಿಗೆ ತಾನು ಹಾಡ್ಕೊಂಡು ಇರ್ತಾಳೆ. ರಾಮ ಬಾರದೆ ನನಗೇನೋ ತೋರದೆ, ರಾಮ ಬಾರದೆ ಎನಗೇನೋ ತೋರದೆ, ಅವಸವಿದಲ್ಲದ ಈ ಕಡು ಸವಿಹನ್ಗಳ ಈಗೈವೇಯಂ. ಮಧುಕರ ಗೀತದ ಮಧುಊರಿರುವಿ ಮಧುಪರ್ಕವ ನಾನಾರ್ಗೀವೇ. ರಾಮ ಬಾರದೆ ಎನಗೇನೋ ತೋರದೆ, ಬಾರಾಮ ಬಾರಾಮ ಬಾರೈ ಬಗೆಯಿರುಳಿನ ಪೆರೆಯೇ. ಕೋ ಕೋ ಹನ್ಗಳ ಕೋ ಹೂಗಳ ಕೋ ಎಲ್ಲವ ಕೋ ಎನ್ನೊಳ ಮೊರೆಯೇ. ರಾಮ ಬಾರದೆ ನನಗೇನೋ ತೋರದೆ, ಬಾರಾಮ ಬಾರಾಮ ಬಾರೈ ಬಾ ಅಂತ ಹೀಗೆ ತನ್ನ ಪಾಡಿಗೆ ತಾನು ಹಾಡ್ಕೊಂಡು ಆ ಅವನ ಧ್ಯಾನದಲ್ಲಿ ಆಕೆ ಶಬರಿ ಇರ್ತಾಳೆ. ಆ ಇದನ್ನ ಸ್ವಲ್ಪ ದೂರದಲ್ಲಿ ನಿಂತುಕೊಂಡು ನೋಡ್ತಾ ಇರ್ತಕ್ಕಂತ ರಾಮ ಇದನ್ನ ಕಂಡು ಹೇಳ್ತಾನ, ಎನಗಿನಿತು ಹಂಬಲಿಪ ಈ ಜಟಿಲ ಕಬರಿ, ಆ ಉದರ ಮುಖ ನೊರೆದ ಶ್ರಮನಿ ಶಬರಿ, ಉಪಕಾರ ವಿನಿತಿಲ್ಲ ಈಕೆಗೆನ್ನಿಂದ, ಆದರೂ ನೆನೆಯುತಿಹಳು ಎನಿತು ಅರ್ತಿಯಿಂದ, ನಾಚುತಿಹೆನ್ ನಾಚುತಿಹೆನ್ ಪೂಜ್ಯೆಯ ಈ ನಲುಮೆಯಿಂದ ಅಂತ ರಾಮ ಹೇಳ್ತಾನ. ಅದಕ್ಕೆ ಆ ಲಕ್ಷ್ಮಣ ಹೇಳ್ತಾನ ತಿರುಗಿ, ನಿನ್ನ ನೋಡದೆ ಇಂತು ಮರುಳಾಗಿಹ ಈ ಸಿದ್ಧೆ, ಇನ್ನು ನೋಡಿದ ಬಳಿಕ ಏನಪ್ಪಳೋ ವೃದ್ಧೆ ಅಂತ. ಅದಕ್ಕೆ ರಾಮ, ರೂಪಕ್ಕೂ ನಾಮ ಮಿಗಿಲಾತ್ಮ ಸುರಭಿಯದು, ಎನ್ನ ಕಾನುತಲಿವಳ ಬೆರಗು ತಿಳಿಬುದು ರಾಮ ಹೇಳ್ತಾನ. ಅದಕ್ಕೆ ನಿತ್ಯ ನೋಡುತ್ತಲಿಹನ್ ಬೆರಗು ತನಿಯದಿದೆ. ನಾನು ನಿನ್ನ ದಿವಸ ನೋಡ್ತಾ ಇದ್ದೀನಿ, ನಿನ್ನ ನೋಡಿ ದಿವಸ ನೋಡಿದ್ರು ಕೂಡ ನಿನ್ನ ನೋಡ್ತಕ್ಕಂತ ಬೆರಗು ನನಗಿನ್ನೂ ತನಿತಾ ಇಲ್ಲ ಅಂತ ಹೇಳ್ತಾನ. ನಿತ್ಯ ನೋಡುತ್ತಲಿಹನ್ ಬೆರಗು ತನಿಯದಿದೆ, ಪರಕಿಸುವ ಬಾ ಅನ್ನಯ್ಯ ಇದನ್ನು ಶ್ರಮಣೀಯ ಆಶ್ರಮದೆ. ನೋಡೋಣ ಬಾ ಎಷ್ಟೊಂದಾಕಿ ಪ್ರೀತಿ ತೋರಿಸ್ತಾಳೆ ನಿನ್ ಕಂಡ್ರ ಯಾವ ರೀತಿ ಆಡ್ತಾಳ ಅನ್ನೋದನ್ನ ಅಲ್ಲೇ ಆಶ್ರಮಕ್ಕೆ ಹೋಗಿ ನೋಡೋಣ ಅಂತ ಲಕ್ಷ್ಮಣ ಹೇಳ್ತಾನ. ನಡೇ ಮುಂದೆ ಲಕ್ಷ್ಮಣ ರಾಮ ಹೇಳ್ತಾನ. ಅದಕ್ಕೆ ಇಲ್ಲ, ಇಂದು ನೀನೇ ಮುಂದೆ, ಮೊದಲ ದಿಟ್ಟಿಗೆ ನೀನು, ಬಳಿಕ ನಾನು. ಮೊದಲು ಅವಳ ಕಣ್ಣಿಗೆ ನೀನ್ ಕಾಣಿಸ್ಬೇಕು, ಆನಂತರ ನಾನ್ ಕಾಣಿಸ್ಬೇಕು ಅಂತ ಹೇಳ್ತಾನೆ. ಹೇಳಿ ಆ ಆಕೆ ಅಲ್ಲಿ ಆ ಆಶ್ರಮದಲ್ಲಿ ಒಂದು ಹೋಮಕುಂಡ ಇದೆ, ಹೋಮಕುಂಡದಲ್ಲಿ ಅಗ್ನಿ ಉರಿತಾ ಇದೆ. ಆಕೆ ರಾಮನ ಬರುವಿಗೋಸ್ಕರ ದಿನಾಲು ಹೂಗಳನ್ನ ಕಟ್ಟುವುದು, ಹಣ್ಣುಗಳನ್ನ ಆರಿಸಿಕೊಂಡು ಅಲಂಕಾರ ಮಾಡಿಡುವುದು. ರಾಮ ಇವತ್ತು ಬರ್ತಾನೆ, ನಾಳೆ ಬರ್ತಾನೆ ಅಂತ ದಿನಂಪ್ರತಿ ಇದನ್ನೇ ಕೆಲಸವನ್ನ ಮಾಡ್ತಾ ಇರ್ತಾಳೆ. ರಾಮನ ಬರುವಿಕೆಯನ್ನ ಆಕೆ ಕಾಯ್ತಾ ಇರ್ತಾಳೆ. ಹಾಗೆ ಆ ಹೂಗಳನ್ನ ಬೇರೆ ಬೇರೆ ಹೂಗಳನ್ನ ಆರಿಸಿ ಎತ್ತಿಡುದು, ಹಣ್ಣುಗಳನ್ನ ಆರಿಸಿ ಎತ್ತಿಡುವುದು, ಅವನ ಬರುವಿಕೆಗೋಸ್ಕರ ಆಕೆ ಕಾಯ್ತಾ ಇರ್ತಾಳೆ. ಕಾಯ್ತಾ ಹಾಡಿನಲ್ಲಿ ಮಗ್ನಳಾಗ್ತಾಳೆ. ನಿನ್ನೆಳಮೆ ಮೃದುತೆಯನು ಅವನ ಸ್ಪರ್ಶಕ್ಕೆ ತೆರೆದೆ, ನಿನ್ನೆಳಮೆ ಮೃದುತೆಯನು ಅವನ ಸ್ಪರ್ಶಕ್ಕೆ ತೆರೆದೆ, ಬರಿಗಾಳಿಗಾರಿರುವ ನಿನ್ನೆ ಚಂದಳಿರೇ ನಿನ್ನೆ ಚಂದಳಿರೇ. ತುಂಬಿ ಬಂಬಲ ಹೂಗಳ್ ವೀಗಿಂಬಾದ ಕಂಪಿನಿ, ದುಂಬಿ ಬಂಬಲ ಹೂಗಳ್ ವೀಗಿಂಬಾದ ಕಂಪಿನಿ, ಕವನ ಸುವನುದ್ದೀಪಿಸದೆ ಸ್ವರಗಿದ ಅಲರೇ ಸ್ವರಗಿದ ಅಲರೇ. ಅವನ ಪ್ರಾಣಾಹುತಿಗೆ ಬರದೆ ರುಚಿ ಹದಗೆಟ್ಟು, ಅವನ ಪ್ರಾಣಾಹುತಿಗೆ ಬರದೆ ರುಚಿ ಹದಗೆಟ್ಟು, ಹುಳುವೀಗ ಸರೆಯಾದ ಎಲೆ ವನ್ಯ ಫಲವೇ ಎಲೆ ವನ್ಯ ಫಲವೇ. ಮೀಸಲಾಗದೆ ಇಂತು ಮಾಸಲಾಗುವ ಇವನು, ಮೀಸಲಾಗದೆ ಇಂತು ಮಾಸಲಾಗುವ ಇವನು, ಮರಮರಳಿ ಹೊಸತರಿಂದನಿಗೈವ ಛಲವೇ ಅನಿಗೈವ ಛಲವೇ. ಎಂದು ಕಾಂಬೆನಾ ರಾಮನ ಎಂದು ಕಾಂಬೆನಾ, ಎಂದು ಕಾಂಬೆನಾ ರಾಮನ ಎಂದು ಕಾಂಬೆನಾ. ದಶರಥನ ಪುತ್ರನಂತೆ, ದಶರಥನ ಪುತ್ರನಂತೆ, ಸಾಧು ಜನರ ಮಿತ್ರನಂತೆ, ಧೀರ ವೀರ ಶೂರ ಗಂಭೀರ ಸದ್ಗುಣ ಸಾರನಂತೆ, ಧೀರ ವೀರ ಶೂರ ಸದ್ಗುಣ ಸಾರನಂತೆ. ಎಂದು ಕಾಂಬೆನಾ ರಾಮನ ಎಂದು ಕಾಂಬೆನಾ, ಎಂದು ಕಾಂಬೆನಾ ರಾಮನ ಎಂದು ಕಾಂಬೆನಾ. ಅಂಜಿಸುವವರಂಜುವಂತೆ ಬಿಲ್ಲ ಹಿಡಿದು ಬರುವನಂತೆ, ಅಂಜಿಸುವವರಂಜುವಂತೆ ಬಿಲ್ಲ ಹಿಡಿದು ಬರುವನಂತೆ, ಆದೊಡೆ ಬಲು ಸೌಮ್ಯನಂತೆ, ಹಸುಳೆಯಂತೆ ಕಾಂಬನಂತೆ. ಎಂದು ಕಾಂಬೆನಾ ರಾಮನ ಎಂದು ಕಾಂಬೆನಾ, ಎಂದು ಕಾಂಬೆನಾ ರಾಮನ ಎಂದು ಕಾಂಬೆನಾ. ಅರಸುತನವ ತೊರೆದನಂತೆ, ಅರಸುತನವ ತೊರೆದನಂತೆ, ತವಸಿತನವ ಕೊಂಡನಂತೆ, ತಮ್ಮನೊಡನೆ ಬನಕೆ ಬರಲು ಮನದಿ ಭಯವೇ ಇಲ್ಲವಂತೆ. ಎಂದು ಕಾಂಬೆನಾ ರಾಮನ ಎಂದು ಕಾಂಬೆನಾ.
ಎಂದು ಕಾಂಬೆನ ರಾಮನ ಎಂದು ಕಾಂಬೆನ. ಕೆಟ್ಟ ಕನಸ ನಿರುಳು ಕಳೆವ ಸುಪ್ರಭಾತದಂತವನು, ಕೆಟ್ಟ ಕನಸ ನಿರುಳು ಕಳೆವ ಸುಪ್ರಭಾತದಂತವನು, ಗುರು ಸಿದ್ಧರೇ ಮೆಚ್ಚಿದಂತ ಸನ್ಮಂಗಳ ಮೂರುತಿಯನು ಎಂದು ಕಾಂಬೆನ ರಾಮನ ಎಂದು ಕಾಂಬೆನ, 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 ರಾಮನ ಎಂದು ಕಾಂಬೆನ, ರಾಮನ ಎಂದು ಕಾಂಬೆನ.